ಪೊಲೀಸ್ ಆಯುಕ್ತರಾಗಿರುವಂತ Kamal Pant ಅವರು ಜನ ಹೇಗೆ ನಿಯಮವನ್ನ ಪಾಲಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡಿದ್ರು. ಇದೇ ವೇಳೆ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಾರೆ ಆಯುಕ್ತರು. ಪೊಲೀಸರು ಲಾಠಿ ಬೀಸಿದ ಬಗ್ಗೆ ವಿಚಾರಿಸ್ತೀವಿ, ನಮ್ಮ ಸಿಬ್ಬಂದಿ ಬಳಿಯೂ ಕೂಡ ಮಾತನಾಡ್ತೀವಿ ಅಂತ Kamal Pant ಅವರು ಹೇಳಿದ್ರು. ಕಮಿಷನರ್ ಜೊತೆ ನಮ್ಮ ಪ್ರತಿನಿಧಿ ಮುನಿರಾಜು ಚಿಚ್ಚಾಟನ ಮಾಡಿದ್ದಾರೆ, ನೋಡ್ಕೊಂಬರೋಣ.
ಎರಡನೇ ದಿನದ Lockdown ಈಗ ಜಾರಿಯಲ್ಲಿರುವಂತದ್ದು. ಈಗಾಗಲೇ ಬೆಂಗಳೂರಿನಾದ್ಯಂತ ಪೊಲೀಸರು ಕಟ್ಟುನಿಟ್ಟಿನ ಒಂದು ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಂಡಿದ್ದಾರೆ. ಮತ್ತೆ ಅನಗತ್ಯವಾಗಿ ಯಾರು ವಾಹನಗಳಲ್ಲಿ ಓಡಾಡ್ತಿದ್ದಾರೆ ಅಂತವರನ್ನ ತಪಾಸಣೆ ಮಾಡುವಂತ ಕೆಲಸವನ್ನು ಸಹ ಈಗ ಪೊಲೀಸರು ಎಲ್ಲಾ ಕಡೆ ಮಾಡ್ತಾ ಇರುವಂತದ್ದು. ಈಗ ನಾವು ನೃಪತುಂಗ ರಸ್ತೆಯಲ್ಲಿ ಇದ್ದೀವಿ. ಈ ಒಂದು ರಸ್ತೆಯಲ್ಲಿ ಸಹ ಒಂದು ಪೊಲೀಸರು ಎಲ್ಲಾ ವೆಹಿಕಲ್ಸ್ ಅನ್ನ ಚೆಕ್ ಮಾಡಿ ಯಾರು ಸುಖ ಸುಮ್ಮನೆ ಓಡಾಡ್ತಿದ್ದಾರೆ ಅಂತವ್ರನ್ನ ತಪಾಸಣೆ ಮಾಡುವಂತ ಕೆಲಸವನ್ನು ಸಹ ಪೊಲೀಸರು ಮಾಡ್ತಾ ಇದ್ದಾರೆ. ಅದು ಟೂ ವೀಲರ್ ಇರ್ಬೋದು ಮತ್ತೆ ಫೋರ್ ವೀಲರ್ ಇರ್ಬೋದು, ಎಲ್ಲಾ ವೆಹಿಕಲ್ಸ್ ಅನ್ನು ತಪಾಸಣೆ ಮಾಡ್ತಿರುವಂತದ್ದು. ಖುದ್ದು ಈಗ ಈ ಒಂದು ಏನು ತಪಾಸಣೆ ವೇಳೆ ನಗರ ಪೊಲೀಸ್ ಆಯುಕ್ತ Kamal Pant ಅವರು ಸಹ ಈಗಾಗಲೇ ಸ್ಥಳಕ್ಕೆ ಭೇಟಿ ಕೊಟ್ಟು ಒಂದು ಪರಿಶೀಲನೆ ಮಾಡುವಂತ ಕೆಲಸವನ್ನ ಈಗ ಇಲ್ಲಿ ಮಾಡ್ತಾ ಇರೋದನ್ನ ನಾವು ನೋಡ್ಬೋದು. ಯಾಕಂದ್ರೆ ಅವರು ಸಹ ಈಗ ಸಿಟಿ ರೌಂಡ್ಸ್ ಮಾಡ್ತಿದ್ದಾರೆ. ನಮ್ ಜೊತೆ ನಗರ ಪೊಲೀಸ್ ಆಯುಕ್ತರಾದಂತಹ Kamal Pant ಅವರು ಇದ್ದಾರೆ, ಅವ್ರನ್ನ ಕೇಳ್ಬೋದು. ಸರ್, ಇವತ್ತು ಸಹ ಎರಡನೇ ದಿನದ Lockdown ಇದೆ, ಯಾವ ರೀತಿ ಇದೆ ಸರ್ ಬೆಂಗಳೂರಿನಲ್ಲಿ ಪರಿಸ್ಥಿತಿ?
ಇವತ್ತು ಈ Lockdown ಸಂಪೂರ್ಣವಾಗಿ ಯಶಸ್ವಿ ಆಗಿದೆ. ನೀವೇ ನೋಡ್ಬೋದು, ಹಡ್ಸನ್ ಸರ್ಕಲ್ ಒಬ್ರು ಇಲ್ಲಿ ಬರೀ ನಾಲ್ಕೈದು ಗಾಡಿ ಬಿಟ್ಟರೆ ಯಾವ ಗಾಡಿ ಮೂವ್ಮೆಂಟೇ ಇಲ್ಲ. ಅದು ಕೂಡ ಎಲ್ಲ ಎಸೆನ್ಷಿಯಲ್ ಗೂಡ್ಸ್ ಹೋಗ್ತದೆ. ಇವತ್ತು Lockdown ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತ ನಾನು ಹೇಳ್ಬೋದು. ಮತ್ತೆ ನಮ್ಮ
ಸರ್, ಕೆಲವು ಕಡೆ ಒಂದು ಏನು ನಿನ್ನೆ ಮೊನ್ನೆ ಒಂದು ಕೆಲವು ಇನ್ಸಿಡೆಂಟ್ಸ್ ಅಲ್ಲಿ ಒಂದು ಲಾಠಿ ಚಾರ್ಜ್ ಲಾಠಿ ಬೀಸಿದ್ದಕ್ಕೆ ಒಂದು ಕೆಲವು ಕಡೆ ಸಾರ್ವಜನಿಕವಾಗಿ ಆಕ್ರೋಶ ವ್ಯಕ್ತವಾಗ್ತಿರೋದು ಸರ್, ಇದಕ್ಕೆ ಸರ್
ನೋಡಿ, ಅದು ಎಲ್ಲಿ ಯಾವಾಗ ಒಂದು ಕಡೆ ಯಾವುದೊಂದು ಘಟನೆ ನಡೆದಿದೆ, ಆ ಬಗ್ಗೆ ನಾವು ಗಮನ ಕೊಡ್ತೀವಿ. ಇವತ್ತು ಎಲ್ಲರಿಗೆ ಹೇಳಿದೀವಿ, ಅದ ಕಾನೂನು ರೀತಿಯಿಂದ ಸಾಕಷ್ಟು ಈಗ ಕಾನೂನು ಬಿಗಿಯಾಗಿ ಕ್ರಮ ತಗೋಬೇಕು ಕಾನೂನು ರೀತಿ ಅಡಿಯಲ್ಲಿ. ಅದಕ್ಕೆ ಈಗ ನೋಡಿ ಚೆಕಿಂಗ್ ಪ್ರತಿಯೊಂದು ನಡೀತಾ ಇದೆ. ಮತ್ತೆ ಪೊಲೀಸರು ಬಹಳ ಒಳ್ಳೆ ರೀತಿಯಿಂದ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ನೀವೇ ನೋಡಬಹುದು, ಪ್ರತಿಯೊಂದು ವೆಹಿಕಲ್ ಚೆಕ್ ಆಗಿ ಬಿಡ್ತಾ ಇದ್ದಾರೆ. ಸಮರ್ಪಕವಾಗಿದ್ರೆ ಉತ್ತರ ಕೊಡ್ತಾ ಇಲ್ಲ ಅಂದ್ರೆ ಬೇರೆ ಗಾಡಿಗೆ ಇಲ್ಲಿ ಗಾಡಿ ಡಿಟೈನ್ ಮಾಡ್ತಾ ಇದ್ದಾರೆ.
ಸರ್ ಮತ್ತೆ ಪೊಲೀಸರು ಸಹ ಫೇಸ್ ಟು ಫೇಸ್ ಹೋಗಿ ಅವ್ರನ್ನ ತಪಾಸಣೆ ಮಾಡ್ತಿದ್ರೆ ಅವರ ಆರೋಗ್ಯನೂ ಸಹ ಮುಖ್ಯವಾಗಿರುತ್ತೆ.
ಹಾ, ಅದಕ್ಕೆ ನಾನು ಬಂದವರಿಗೆ ಇದೇ ಮಾತಾಡ್ತಾ ಇದ್ದೀನಿ, ಅದೇ ಹೇಳ್ತಾ ಇದ್ದೀನಿ.
ಇದಕ್ಕೆ ಪೊಲೀಸರ ಬಗ್ಗೆ ಯಾವ ರೀತಿ ಒಂದು ಕ್ರಮ?
ಅವರು ವೈಸರ್ ಹಾಕಬೇಕು. ನೋಡಿ, ಎಲ್ಲರೂ ವೈಸರ್ ಹಾಕಿದ್ದಾರೆ ಈಗ.
ಮಾರ್ಕೆಟ್ ಅಲ್ಲಿ ಬೆಳಗಿನ ಜಾವ ಒಂದ್ ಸ್ವಲ್ಪ ಕ್ರೌಡ್ ಜಾಸ್ತಿ ಅನ್ಸ್ತದೆ, ಮತ್ತೆ ಮಾರ್ಷಲ್ಸ್ ಇದಾರೆ, ಮತ್ತೆ ಪೊಲೀಸರು ಸಹ ಒಂದು ಎಚ್ಚರಿಕೆ ಕೊಡ್ತಾರೆ, ಆದ್ರೂ ಜನ ಹೆಚ್ಚಾಗಿ ಸೇರ್ತಿರೋದಕ್ಕೆ.
ಇಲ್ಲ ನೋಡಿ, ಇವತ್ತು ಮೊದಲೇಕ್ಕಿಂತ ನೀವು ಹೋಲಿಸಿದ್ರೆ ಅದು ಹೋಲಿಸೋದು ಬಹಳ ಮುಖ್ಯ. ಮಾರ್ಕೆಟ್ ಇದೆ, ಮಾರ್ಕೆಟ್ ಈಗ ಬಹಳ ಅಂದರೆ ಬಹಳ ಕಡಿಮೆ ಆಗಿದೆ, ಈಗ ಬಹಳ ಕಡಿಮೆ ಆಗಿದೆ. ಅದಕ್ಕೆ ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಇದೆ. ಸೊ ಅದರಿಂದ ಅಷ್ಟು ಇದು ಎಸೆನ್ಷಿಯಲ್ ಆಗಿ ಇಷ್ಟು ನಡೀತಾ ಇದೆ. ಉಳಿದೆಲ್ಲ ಮಾರ್ಕೆಟ್ ತುಂಬ ಈಗ ಬೇರೆ ಬೇರೆ ಕಡೆ ಶಿಫ್ಟ್ ಆಗಿದೆ, ಮೂವ್ ಆಗಿದೆ. ಆ ಥರ ಸಮಸ್ಯೆ ಇಲ್ಲ ಈಗ ಮಾರ್ಕೆಟ್, ಮೊದಲೇ ಇದ್ದಂಗಿಲ್ಲ ಪರಿಸ್ಥಿತಿ.
ಇದು ನಗರ ಪೊಲೀಸ್ ಆಯುಕ್ತರಾದಂತಹ Kamal Pant ಅವರು ಹೇಳ್ತಿರುವಂತದ್ದು. ಈಗಾಗಲೇ ಎಲ್ಲ ಕಡೆ ಒಂದು Lockdown ಯಶಸ್ವಿಯಾಗಿ ಕಂಡು ಬರ್ತಾ ಇದೆ. ಮತ್ತೆ ಪೊಲೀಸರು ಸಹ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಮತ್ತೆ ಯಾರು ಕಳೆದ ಎರಡು ದಿನಗಳಿಂದ ಒಂದು ಲಾಠಿನ ಬೀಸಿದ್ರು ಅದು ಕೆಲವು ಕಡೆ ಚರ್ಚೆ ಆಗ್ತಿರೋದು, ಮತ್ತೆ ಆ ಬಗ್ಗೆ ಸಹ ನಾವು ಕ್ರಮವನ್ನ ಕೈಗೊಂಡು ಈಗ ಅದನ್ನ ಕೈ ಬಿಟ್ಟಿದ್ವಿ ಅಂತ ಹೇಳಿ Kamal Pant ಅವರು ಹೇಳ್ತಾ ಇರೋದು. ಕ್ಯಾಮರಾ ಪರ್ಸನ್ ನೂರ್ ಅಹಮದ್ ಜೊತೆ Muniraju, news eighteen Kannada, Bengaluru.
ರಾಜ್ಯದ ಬಹುತೇಕ ಕಡೆ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಲಸಿಕೆ ಸಿಗ್ತಾ ಇಲ್ಲ. ಬಳ್ಳಾರಿಯ ಜಿಲ್ಲಾಸ್ಪತ್ರೆಯಲ್ಲಿರುವಂತಹ ಕೋವಿಡ್ ಲಸಿಕಾ ಕೇಂದ್ರದ ಮುಂದೆ ಜನಸಾಗರವೇ ಸೇರ್ಬಿಟ್ಟಿದೆ. ನಲವತ್ತೈದು ವರ್ಷ ಮೇಲ್ಪಟ್ಟಂತ ಕೆಲ ಸೀನಿಯರ್ ಸಿಟಿಸನ್ಗಳಿಗೂ ಕೂಡ, ಅಂದ್ರೆ ಅವರು ಕೂಡ ಸೆಕೆಂಡ್ ಡೋಸ್ ಅನ್ನೆಲ್ಲ ಹಾಕ್ಸ್ಕೊಳಕ್ ಬಂದಿರ್ತಾರೆ, ಅವ್ರಿಗೂ ಕೂಡ ಸಿಕ್ಕಿಲ್ಲ. ಮೊದಲು ನಮ್ಗೆ ಲಸಿಕೆ ನೀಡಿ ಅಂತ ಹೇಳ್ತಾ ಇದ್ದಾರೆ ಹದಿನೆಂಟು ವರ್ಷದ ಒಳಗಿನವರು. ಸೀನಿಯರ್ಸ್ಗೆ ಮೊದಲು ಲಸಿಕೆ ಅಂತ ಹೇಳ್ತಾ ಇದ್ದಾರೆ ಸಿಬ್ಬಂದಿ. ಈ ನಡುವೆ ಬೆಂಗಳೂರಿನ ಬಾಗಲಗುಂಟೆ ಹಾಗೂ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಇದೇ ರೀತಿಯಾದಂಥ ವ್ಯಾಕ್ಸಿನ್ಗೆ ಕ್ಯೂ ನಿಂತಿರುವಂತ ದೃಶ್ಯ ಕಂಡುಬಂತು. ಚಿತ್ರದುರ್ಗದಲ್ಲಿ ಬಿರು ಬಿಸಿಲಿನಲ್ಲಿ ಸಾಕಷ್ಟು ಯುವ ಜನರು ವ್ಯಾಕ್ಸಿನ್ಗಾಗಿ ಕ್ಯೂ ನಿಂತಿದ್ದಾರೆ. ನಿಮಗೂ ಕೂಡ ಗೊತ್ತಿದೆ ನಮ್ಮ ಕೇಂದ್ರ ಸರ್ಕಾರ ಏನೇನ್ ಮಾಡ್ತಾ ಇದೆ ಅಂತ. ಹದಿನಾಲ್ಕು ರಾಜ್ಯಗಳಿಗೆ ಕೋವ್ಯಾಕ್ಸಿನ್ ಹಂಚಿದ್ದಾರೆ, ನಮ್ಗೆ ಹಂಚಿಲ್ಲ. ಇನ್ನ ಉಳಿದಂತೆ ಕೋವಿಶೀಲ್ಡ್ ಕೂಡ ಬಂದಿರುವಂತದ್ದು ಮ್ಯಾಕ್ಸಿಮಮ್ ಈಗ ನಮ್ಮ ರಾಜ್ಯದಲ್ಲಿ ಸ್ಟಾಕ್ ಇರುವಂತದ್ದೇ ಬರೀ ಐದೇ ಐದು ಲಕ್ಷ ಮಾತ್ರ ಟೋಟಲ್ ಆಗಿರುವಂತ ವ್ಯಾಕ್ಸಿನ್ ಸ್ಟಾಕು. ಯಾರ್ಯಾರಿಗೆ ಅಂತ ಕೊಡ್ತಾರೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.